Hi hello madam.
Hello.
Good morning.
Very good morning. ಟೂಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೊ ಇವತ್ತು ಸುಮಾರು ಐಟಮ್ ಮತ್ತೆ ಸ್ಟಾಕಲ್ಲಿ ಬಂದಿದೆ. ಸೊ ವೆರೈಟೀಸ್ ತುಂಬ ಇದೆ. ನಾನು ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ. ನಾನು ವೇರ್ ಮಾಡಿರೋದನ್ನೇ ಕೇಳಬೇಡಿ, because ಇದು ಪ್ಯೂರ್ ಬಂದು, ಇದು ಬಂದು ಪ್ಯೂರ್ ಆಯಿತಾ?
Okay.
So ಬನ್ನಿ ಒಳಗಡೆ ಹೋಗೋಣ. ಹಾಗೆ ನಮ್ಮ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಡೀಟೇಲ್ ಆಗಿ ಒಂದ್ಸತಿ ನೋಡ್ಕೊಂಡ್ ಬಂದ್ಬಿಡಿ. ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಾ, ಇದು ಕಬೀರ್ ಮಠ, ಕೆಂಗೇರಿ ಉಪನಗರದಲ್ಲಿ ಇರುವಂಥದ್ದು. ಕೆಂಗೇರಿ ಉಪನಗರ ಕಬೀರ್ ಮಠ ಅಥವಾ ಸೊಸೈಟಿ ಸ್ಟಾಪ್ ಅಂತ ಅಂದರೆ ಬಸ್ ನಿಲ್ಲಿಸಿದೆ. ಈ ಕಬೀರ್ ಮಠದ ಪಕ್ಕದಲ್ಲೇ ಇರುತ್ತೆ ಸ್ನೇಹಿತರೆ ಬಸ್ ಸ್ಟಾಪು. ಅಲ್ಲಿಂದ ಹಾಗೆ ಸ್ವಲ್ಪ ನೋಡಿ, ಇಲ್ಲಿ ಬಲಕ್ಕೆ ತಿರುಗಿ ನೋಡಿ. ತಿರುಗಿ ನೋಡಿದ ತಕ್ಷಣ ಇಲ್ಲಿ ಟ್ರೆಂಡ್ಸ್ ಮೆನ್ ಇದೆ. ಹಾಗೆ ಪಕ್ಕದಲ್ಲಿ ICICI bank ಇದೆ ಹಾಗೂ ಶ್ರೀ ಗುರುಸಾಯಿ ಕಾಲೇಜ್ ಕೂಡ ಇದೆ. ಸ್ವಲ್ಪ ಮುಂದೆ ಬಂದರೆ ಎಡಗಡೆಗೆ ನಿಮಗೆ ರೇಮಾಂಡ್ ಶೋರೂಮ್ ಬರುತ್ತೆ, ಆಯಿತಾ? ಸೊ ನೋಡಿ, ಎಡಗಡೆ ರೇಮಾಂಡ್ ಶೋರೂಮ್ ಇದೆ, ಬಲಗಡೆ ಬಂದು ಶ್ರೀ ಗುರುಸಾಯಿ ಕಾಲೇಜ್ ಇದೆ. ಎರಡರ ಮಧ್ಯದಲ್ಲಿರುವಂಥ ರಸ್ತೆಯಲ್ಲಿ ಎರಡನೇ ಬಿಲ್ಡಿಂಗ್ಗೆ Deesa Fashion, ಆಯಿತಾ? ಈಗ ಡೈರೆಕ್ಟಾಗಿ ಒಳಗೆ ಬನ್ನಿ. ಇದೇ ನಮ್ಮ ಲೊಕೇಶನ್. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗೂಗಲಲ್ಲಿ DEESAFSHION ಅಂತ ಟೈಪ್ ಮಾಡಿ, ಲೊಕೇಶನ್ ಡಿಸ್ಕೌಂಟ್ ಸೇಲಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ.
20%
ಇವತ್ತು ಏನೆಲ್ಲ ತೋರಿಸ್ತಾ ಇದ್ದೀವಿ ನೋಡ್ಕೊಂಬರೋಣ ಬನ್ನಿ. ಸೊ ಇದೇನು ನೋಡ್ತಿದ್ದೀರಾ, ಇದೆಲ್ಲ ಬಂದು ಸೆಮಿ ಸಿಲ್ಕ್. ಬಟ್ ಆ್ಯಕ್ಚುಲಿ ಇದೆಲ್ಲ ನಿಮಗೆ ವರ್ತೆ ಬೈ ಅಂತ ಅನ್ಸುತ್ತೆ. ಇದೆಲ್ಲ ಎಬೋ 3000 ಇದೆ. ಸೊ ನಮ್ಮಲ್ಲಿ ಆಫ್ಟರ್ ಡಿಸ್ಕೌಂಟ್ ₹2240 ಇದೆ. ಸ್ಯಾರಿ ಅಂತೂ ಸೂಪರ್ ಆಗಿದೆ. ಇದೆಲ್ಲ ಬಂದು ಸೀಕ್ವೆನ್ಸ್ ಡೋಲಾ ಅಂತ ಹೇಳ್ತಾರೆ. ಇದೆಲ್ಲ ಬಂದು ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಪ್ರೈಸು ಅಷ್ಟೇ ಸ್ನೇಹಿತರೆ, ₹1120 ಇರುತ್ತೆ after discount. Completely satin material ಇರುತ್ತೆ. ಸ್ಯಾಟಿನಲ್ಲಿ ಚೆನ್ನಾಗಿದೆ ಸೊ ಕ್ವಾಲಿಟಿ ಅಂತೂ. ಪ್ರೈಸ್ ₹2240 ಇದೆ. ಸೊ ಇದೆಲ್ಲ ನೋಡ್ತಾ ಇರ್ಬೋದು, ಇದಂತೂ ಸೂಪರ್ ಆಗಿದೆ ಸ್ಯಾರಿ ಅಂತೂ. ಕ್ವಾಲಿಟಿ ಯಂಗ್ಸ್ಟರ್ಸ್ ಹಾಕುವಂತಹ ಒಂದು ಸ್ಯಾರಿ ಅಂತ ಹೇಳ್ಬೋದು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ, ವಿತ್ ಥ್ರೆಡ್ ವರ್ಕ್ ಮತ್ತೆ ಕಟ್ ವರ್ಕ್ ಅಲ್ಲಿ ಬಂದಿದೆ. ನೀವು ನೋಡ್ತಾ ಇರ್ಬೋದು, Sequence cut work ಅಲ್ಲಿ ಬಂದಿದೆ.
Paper silk.
ಬಟ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಪ್ರೈಸ್ 2000 ಆಫ್ಟರ್ ಡಿಸ್ಕೌಂಟ್ ಇದು 2500. ಸೊ ಹಾಗೆ ಡಿಸೈನ್ ನೀವು ನೋಡೋದಾದ್ರೆ ಎಷ್ಟು ಚೆನ್ನಾಗಿದೆ ನೋಡಿ.
ಸಖತ್ತಾಗಿದೆ.
ತುಂಬಾ ಚೆನ್ನಾಗಿದೆ ಡಿಸೈನ್.
ಪಕ್ಷಿ ಎಲ್ಲ ಇದೆ ಅಲ್ವಾ?
ಇದೆಲ್ಲ ಏನ್ ನೋಡ್ತಿದ್ದೀರಾ, ಇದೆಲ್ಲ ಕಂಪ್ಲೀಟ್ಲಿ ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಚೆನ್ನಾಗಿರುತ್ತೆ ಫ್ಯಾನ್ಸಿ ಸ್ಯಾರೀಸು. ಇದ್ರ ಪ್ರೈಸ್ ಬಂದು 3300, after discount 2640. ಈ ನಿಜವಾಗ್ಲೂ ಈ ಕ್ವಾಲಿಟಿಗೆ ನೀವು ಕೊಡ್ಬೇಕು ಪ್ರೈಸ್ನ, ಅಷ್ಟು ಚೆನ್ನಾಗಿದೆ. ಈಗಿನ ಟ್ರೆಂಡಿಂಗ್ ಸ್ಯಾರಿ ಅಂತಲೇ ಹೇಳ್ಬೋದು. Crush tissue saree, priced at 4599. ಇವಾಗ ಪ್ರೈಸ್ ಬಂದು ₹3675. But quality ಅಂತೂ ಎಕ್ಸಲೆಂಟ್ ಆಗಿದೆ. ಒಂದ್ಸತಿ ನೀವು ಇದನ್ನು ಪರ್ಚೇಸ್ ಮಾಡಿದ್ರೆ definitely you gonna to love it. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಅಷ್ಟೇ ಪ್ಯೂರ್ ವಿಸ್ಕೋಸಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. Price 2295 after discount. ಬಂದು ಸ್ಟೋನ್ಸ್ ಇರುವಂತಹ ಒಂದು ಸ್ಯಾರಿ ಅಂತ ಹೇಳ್ಬೋದು. ಸೊ ಇದು ಅಷ್ಟೇ ನೋಡ್ಲಿಕ್ಕೆ ಲುಕ್ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಟಿಶ್ಯೂ ಅಲ್ಲಿ ಇನ್ನೊಂದು ತುಂಬಾನೇ ಚೆನ್ನಾಗಿರೋ ಕಲರ್ ನೋಡಿ, ₹3675. ಸಕ್ಕತ್ತಾಗಿದೆ ಇದು ಕಲರು.
ಗಜ್ಜಿ ಸಿಲ್ಕಲ್ಲಿ ನೀವೇನಾದರೂ ನೋಡೋದಾದರೆ ಇದ್ರ ಪ್ರೈಸ್ ಬಂದು 4999, after discount 3999. ತುಂಬಾ ಚೆನ್ನಾಗಿದೆ. ಇದೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ಕಂಪ್ಲೀಟ್ಲಿ ಸ್ಯಾಟಿನ್ ಥರ ಬರುತ್ತೆ ಲುಕ್ ವೈಸು ಫೀಲ್ ಎಲ್ಲ. ಬಟ್ ಆದರೆ ಚೆನ್ನಾಗಿದೆ saree. Price at 1760 after discount. ಹಾಗೆ ಇದು ನೋಡ್ತಾ ಇರ್ಬೋದು, 1900 after discount ₹1520. ಇದರಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಇದೆ. ಇದು ಸಖತ್ತಾಗಿದೆ. ಇದೇನು ಗೊತ್ತಾ, ಒಂಥರ ಸಿಲ್ವರು ಇಲ್ಲ, ಗೋಲ್ಡು ಇಲ್ಲ, ಕಾಪರು ಇಲ್ಲ, ಆ ಥರ ಶೈನಿಂಗ್ ಬರುತ್ತೆ. ಬ್ಯೂಟಿಫುಲ್ ಆಗಿರುವಂತಹ ರೆಡ್ ಕಲರ್ ಕಾಂಬಿನೇಷನ್ ಸ್ಯಾರಿ. ಒಂದು 1999, after discount ₹1599. ಸಖತ್ತಾಗಿದೆ ಈ ಸ್ಯಾರೀಸ್ ಎಲ್ಲ. ಒಂದು semi tissue sarees, price at ₹3099, but after discount ₹2479. ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಟಿಶ್ಯೂ ಸ್ಯಾರೀಸಲ್ಲಂತೂ ನಮ್ಮ ಹತ್ರ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಇದೆಲ್ಲ ನೋಡಿರ್ಬೋದು ನೀವು, ಹೊರಗಡೆ ಎಲ್ಲ 3,500-4,000ಕ್ಕೆ ಮಾರ್ತಾರೆ. ಇದೆಲ್ಲ ಪ್ರೈಸ್ ಬಂದು ₹2479. ಪ್ರತಿಯೊಂದು ಪ್ರೈಸ್ ಕೂಡ ವೇರಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ತುಂಬ ರೀಸನಬಲ್ ಪ್ರೈಸ್ಗೆ ಹಾಕಿದ್ದೀವಿ ನೋಡಿ, 2479. ಇದು ನೋಡಿ, ಕಾಂಬಿನೇಷನ್ ಸಖತ್ತಾಗಿದೆ, 2240. ನೆಕ್ಸ್ಟ್ ನೋಡಿ, ಇದು ಅಷ್ಟೇ ಟಿಶ್ಯೂ ಸ್ಯಾರೀಸ್. ಟಿಶ್ಯೂ ಸ್ಯಾರೀಸಲ್ಲಿ ಪ್ರೈಸ್ ಬಂದು ₹2479. ಇದು ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ, ನೋಡ್ತಾ ಇರಬಹುದು. ಸಖತ್ ಕಲರ್ಸ್ ಇದೆ ನೋಡಿ, ತುಂಬ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ನೀವು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸ್.
ಲಂಗ ಬ್ಲೌಸ್ಗೆಲ್ಲ ಚೆನ್ನಾಗಿರುತ್ತಲ್ವ ಇದು?
ಲಂಗ ಬ್ಲೌಸ್ಗೆ ಸಖತ್ತಾಗಿ ಬರುತ್ತೆ ಈ ಸ್ಯಾರೀಸ್ ಎಲ್ಲ.
ತುಂಬ ಹೈ ಡಿಮ್ಯಾಂಡೆಡ್ ಇದು ಲಂಗ ಬ್ಲೌಸ್ಗೆ.
ಹೌದು, ಲಂಗ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ನೀವು ಡ್ರೇಪ್ ಮಾಡಬೇಕು, ಸಾರಿ ವೇರ್ ಮಾಡ್ಬೋದು. ಹಾಗೆ ಇದು ನೋಡಿ, ₹2000. ಇದು 2500, ಆಫ್ಟರ್ ಡಿಸ್ಕೌಂಟ್ 2000. ಇದು ನೋಡಿ, 2199, ಆಫ್ಟರ್ ಡಿಸ್ಕೌಂಟ್ ₹1759. ಇದು ಅಷ್ಟೇ ಸ್ನೇಹಿತರೆ, fancy sarees ₹2400, after discount 1920.
ವಾವ್,
Ready ಸ್ಟಾಕಲ್ಲಿ ತುಂಬ ಅವೈಲೇಬಲ್ ಇದೆ ಸ್ನೇಹಿತರೆ. ಪ್ಯೂರ್ ಗಜ್ಜಿನಲ್ಲಂತೂ ವೆರೈಟಿ ಸಿಕ್ಕಾಪಟ್ಟೆ ಇದೆ. ಪ್ಯೂರ್ ಗಜ್ಜಿ ಹಾಗೂ ಸ್ಯಾಟಿನ್ನು, ಪ್ಯೂರ್ ವಿಸ್ಕೋಸಲ್ಲೆಲ್ಲ ಸಿಕ್ಕಾಪಟ್ಟೆ ಕಲರ್ ಕಾಂಬಿನೇಷನ್ಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಸೊ ಹೌದು, ಇದೆಲ್ಲ ಬಂದು ಬೇರೆ ಕಡೆ ತುಂಬ ಜಾಸ್ತಿ ಇದೆ.
ಸಖತ್ತಾಗಿದೆಯಲ್ವ ಇದು?
ಆಫರಲ್ಲಿ ಹಾಕಿರೋದು ₹5550, after discount ₹4440. ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಪ್ಯೂರ್ ಬರುತ್ತೆ, ಸೆಮಿ ಸಾಫ್ಟ್ ಸಿಲ್ಕ್ ಇದೆಲ್ಲ. ಒಂದು ಎಳೆ ಪ್ಯೂರ್ ಬರುತ್ತೆ, ಒಂದೆಳೆ ಇದು ಬರುತ್ತೆ, ಮಿಕ್ಸ್ ಬರುತ್ತೆ. 2600 ಬರುತ್ತೆ ಆಫ್ಟರ್ ಡಿಸ್ಕೌಂಟ್ ನಿಮಗೆ. ನಾನು ಪಕ್ಷಕ್ಕೆ ತೋರಿಸ್ದೆ ನೆನಪಿದ್ಯಾ?
ಹೌದು,
2000 ಚಿಲ್ಲರೆದು, ಬಟ್ ಇದು ಪ್ಯೂರಲ್ಲಿ, ಸ್ಯಾಟಿನ್, ಪ್ಯೂರ್ ಸ್ಯಾಟಿನಲ್ಲಿ.
ಪ್ಯೂರಲ್ಲಿ ಅದೇ ವೇಟು ಹಂಗೆ ಇದೆ ಅಂತೂ ಸಿಕ್ಕಾಪಟ್ಟೆ ಐತೆ.
ವೇಟು ಅಷ್ಟೇ, ತೂಕ ಸಿಕ್ಕಾಪಟ್ಟೆ ಇದೆ. Price at 5310, after discount 4284, 4248. ತುಂಬ ಚೆನ್ನಾಗಿದೆ. ಇದ್ರ ಥಿಕ್ನೆಸ್ ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಮತ್ತೆ ಈ ಬಾರ್ಡರ್ ಮುಟ್ಟಿದ್ರೆ ನಿಮ್ಗೆ ಆ ಫೀಲ್ ಗೊತ್ತಾಗ್ಬಿಡುತ್ತೆ ಹೇಗಿದೆ ಅಂತ.
ಅದೇ ತುಂಬ ಸಾಫ್ಟ್ ಆಗಿದೆ.
ಹೌದು, ಇದು ಪ್ಯೂರ್ ಬಂದು 6000 ಪ್ಲಸ್ ಇತ್ತು. ಇದು ಪ್ಯೂರ್ ಅಲ್ಲ, ಮಿಕ್ಸ್ ಬರುತ್ತೆ ಇದು. ಸೊ ಪ್ರೈಸ್ ಬಂದು ₹2520.
ಓಕೆ,
ನಿಜವಾದ ಪ್ಯೂರ್ ತಲೆ ಮೇಲೆ ಹೊಡೆದಂಗೆ ಇದೆ, ಗೊತ್ತೇ ಆಗೋದಿಲ್ಲ ನಮಗೆ. ಇದಂತೂ ಹೈಯರ್ ಎಂಡ್ ಸ್ಯಾರೀಸು, ಸಖತ್ ಅಂದ್ರೆ ಸಖತ್ತಾಗಿ ಬರುತ್ತೆ ಇದೆಲ್ಲ ಸ್ಯಾರೀಸ್ ಎಲ್ಲ.
ಗುದ್ಬಿಡ್ತೀನಿ ಬಂದರೆ
ಪ್ರೈಸು ಅಷ್ಟೇ ತುಂಬ ಚೆನ್ನಾಗಿದೆ. ನಿಮಗೆ ಸಿಲ್ಕು ಹೆವಿ ಅಂತ ಅನ್ಸೋದಿಲ್ಲ ಇದು.
ಹೌದು.
ಬಟ್ ತುಂಬ ಚೆನ್ನಾಗಿದೆ.
ನಿಮ್ಮ ಮೇಲೆ ತುಂಬ ಚೆನ್ನಾಗಿ ಕಾಣ್ತಿದೆ.
ಸಖತ್ ಬ್ಲ್ಯಾಕ್ ಅಲ್ವಾ?
ಹ್ಞೂ, ನೋಡಿ.
ಚೆನ್ನಾಗಿ ಕಾಣುತ್ತೆ.
ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಇದು ಬ್ಲ್ಯಾಕ್, ಇದು ಬ್ಲ್ಯಾಕ್.
ಇಲ್ಲ ಇಲ್ಲ, ಈ ಬ್ಲ್ಯಾಕ್ ಚೆನ್ನಾಗಿದೆ.
ಇದು ಬ್ಲ್ಯಾಕ್ ಚೆನ್ನಾಗಿದೆಯಾ? ಓಕೆ. ಸೊ ಇದು ಅಷ್ಟೇ ಸಖತ್ತಾಗಿದೆ.
ಹಾಂ.
ಪ್ರೈಸ್ ನೋಡಿ, ಆಫ್ಟರ್ ಡಿಸ್ಕೌಂಟ್ ₹5079. ತುಂಬ ಚೆನ್ನಾಗಿದೆ ನೋಡಿ.
ಓಕೆ.
ಇದು ಲಾಸ್ಟ್ ಸ್ಯಾರಿ ನಾನು ತೋರಿಸ್ತಾ ಇರೋದು. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ತೋರಿಸ್ಲಿಕ್ಕೆ ಆಗೋದಿಲ್ಲ. ಪ್ರೈಸ್ ಬಂದು 5000, ಆಫ್ಟರ್ ಡಿಸ್ಕೌಂಟ್ 4000. ಇದಂತೂ ಸಖತ್ತಾಗಿದೆ ಸ್ಯಾರಿ.
ಅಮ್ಮು ತಗೊಂಡ್ರಲ್ವಾ ನೆನ್ನೆ?
ಹೌದು, ನಿನ್ನೆ ಇದಂತೂ ಏಳೆಂಟು ತೊಗೊಂಡಿದ್ದಾರೆ ಸ್ಯಾರಿ.
ಚೆನ್ನಾಗಿದೆ ಅಂತ, ಎಷ್ಟು ಚೆನ್ನಾಗಿ.
ಚೆನ್ನಾಗಿದೆ, ಪ್ಯೂರ್ ಅಲ್ವಾ? ಸೊ ಮುಟ್ಟಿದ್ರೆ ಫ್ಯಾಬ್ರಿಕ್ ಹೆಂಗ್ ಜಾರತ್ ಗೊತ್ತಾ?
ಹೌದು. ಸೀಮಾ, ಇದು ಕೊಡಿ ಸೀಮಾ, ಇದು ಚೆನ್ನಾಗಿದೆ ಕೊಡಿ ಸೀಮಾ ಅಂದ್ಬಿಟ್ಟು ಅಮ್ಮು ಅವ್ರು ತೊಗೊಂಡೋದ್ರು.
ವಿಸ್ಕೋಸ್ ಅಂದ್ರೆ ಪಿಂಕ್ ಕಲರ್ನ ಕಿತ್ತಾಡ್ಕೊಂಡು ಎತ್ಕೊಂಡ್ರು ಅವರು. ಎಸ್, ರೆಡಿ ಸ್ಟಾಕಲ್ಲಿ ತುಂಬ ಅವೈಲೇಬಲ್ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದಲ್ಲದೆ ಇನ್ನೂ ಒಳ್ಳೊಳ್ಳೆ ಕಾಂಬಿನೇಷನ್ಸಲ್ಲಿ ಅವೈಲೇಬಲ್ ಇದೆ ಇಲ್ಲೇ. ಯಾರಿಗೆಲ್ಲ ಬೇಕು ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Thank you.